ಟಿಬಿ ಡ್ಯಾಂನಿಂದ 1 ಲಕ್ಷ ಕ್ಯೂಸೆಕ್ ನೀರು ರಿಲೀಸ್, ಕಂಪ್ಲಿ ಸೇತುವೆ ಸಂಪೂರ್ಣ ಮುಳುಗಡೆ. ಹೌದು, ಬಳ್ಳಾರಿ ಮಲೆನಾಡು ಭಾಗದಲ್ಲಿ ನಿರಂತರ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ತುಂಗಭದ್ರಾ ಜಲಾಶಯದಿಂದ ಟಿಬಿ ಡ್ಯಾಂ 1 ಲಕ್ಷ ಕ್ಯೂಸೆಕ್ ನೀರನ್ನು ರಿಲೀಸ್ ಮಾಡಲಾಗಿದೆ. ಇದರ ಪರಿಣಾಮವಾಗಿ ಕಂಪ್ಲಿ ಸೇತುವೆ ಇದೀಗ ಮುಳುಗಡೆಯಾಗಿದೆ. ಇನ್ನು ಬಳ್ಳಾರಿ ಗಂಗಾವತಿ ಸೇತುವೆ ಕೂಡ ಸಂಪರ್ಕ ಸ್ಥಗಿತಗೊಂಡಿದೆ. ಮಲೆನಾಡು ಪ್ರದೇಶದಲ್ಲಿ ಮಳೆ ಪ್ರಮಾಣ ಹೆಚ್ಚಾಗಿ ಇದರ ಹಿನ್ನೆಲೆಯಲ್ಲಿ ಇದೀಗ ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗಿದ್ದು, ಸದ್ಯ 1,07,500 ಕ್ಯೂಸೆಕ್ ನೀರಿನ ಒಳಹರಿವಿದೆ. ಇನ್ನು ಡ್ಯಾಮ್ನ ಸುರಕ್ಷತಾ ದೃಷ್ಟಿಯಿಂದ 26 ಗೇಟ್ಗಳನ್ನು ಕೂಡ ಇದರ ಮೂಲಕವಾಗಿ 1,06,448 ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ. ಏಕಾಏಕಿ ಅಪಾರ ಪ್ರಮಾಣದಲ್ಲಿ ನೀರು ನದಿಗೆ ರಿಲೀಸ್ ಮಾಡಿರುವುದರಿಂದ ಇದೀಗ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಸೇತುವೆ ಮುಳುಗಡೆ ಆಗಿದೆ. ಇದರ ಪರಿಣಾಮವಾಗಿ ಬಳ್ಳಾರಿ ಗಂಗಾವತಿ ಸಂಪರ್ಕ ಕೂಡ ಕಡಿತವಾಗಿದ್ದು, ವಾಹನ ಸಂಚಾರ ನಿರ್ಬಂಧಿಸಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವನ್ನು ಬ್ಯಾರಿಕೇಡ್ ಅಳವಡಿಸಿ ಪೊಲೀಸರು ನಿಯೋಜನೆ ಮಾಡಲಾಗಿದೆ. ನದಿಗೆ ಅಪಾರ ಪ್ರಮಾಣದ ನೀರು ರಿಲೀಸ್ ಮಾಡಿರುವುದರಿಂದ ನದಿ ಪಾತ್ರದ ಗ್ರಾಮಗಳ ಜನರು ಇದೀಗ ನದಿ ತೀರಕ್ಕೆ ಹೋಗದಂತೆ ಟಿಬಿ ಡ್ಯಾಂ ಬೋರ್ಡ್ ಎಚ್ಚರಿಕೆ ನೀಡಿದೆ.
ಎಲ್ಲ ಸಂಪೂರ್ಣ ಎತ್ತ ಬಿಟ್ಬಿಡ್ತಾನೆ ನೀರು. ಹಂಗಾಗಿ ಏನಾಗುತ್ತೆ, ಇದು ಬಂದ ನೀರು ಹಂಗೆ ಕಳಿಸ್ಬಿಡ್ತಾನೆ ಹೊರಗೆ. ಪೂರ್ತಿ ಸ್ಟಾಕ್ ಮಾಡಿಬಿಡಲ್ಲ, ಬಂದ ನೀರೆಲ್ಲ ದಬ್ಬಿಡ್ತಾನೆ ಹೊರಗೆ.
ಅವಾಗಿಂದ ಬಿಟ್ಕೊಂತ ಸಣ್ಣ ಬಿಟ್ಟರೆ ಏನಾಕಿದ್ದಿಲ್ಲ ಅದು ಲೆವೆಲ್.
ಇಲ್ಲ, ಏಕೈಕಿ ನೀರು ಐತಲ್ಲ, ನೀರು ಮೇಲೆ 1 ಲಕ್ಷ ಅಲ್ಲೇ ನೀರು ಐತೆ ಮೇಲೆ.
ಅದು ಫಸ್ಟಿಗೆ ಬಂದ್ ಮಾಡಿಬಿಟ್ಟು ನೋಡಗ ಅವಾಗಿಂದ ಸಣ್ಣ ಬಿಟ್ಬೇಕಿತ್ತು.
ಇದ್ರ ಕಟ್ಟಾರ ಕಷ್ಟ. ಸಾಮಾನ್ಯವಾಗಿ ನಮ್ಮ ಬಿಟ್ರೆ ಏನಾಗಲ್ಲ.
ಅಲ್ರಿ, ಮುಂಚೆ ಬಿಟ್ಟಿದ್ನಲ್ಲ, ಸಣ್ಣ ಒಂದು ಲೆವೆಲ್ ಬಿಟ್ಬಿಟ್ರೆ ಸ್ಟಾಕ್ ಇರ್ಬಾರ್ದಿತ್ತು.
ಹೌದು ಹೌದು ಹೌದು.
ಅದ್ರ ಬ್ರಿಡ್ಜ್ ಭಾರಿ ಗಟ್ಟಿ ಬಿಟ್ರಿ ಅದು.
ಈಗ 65 ವರ್ಷ ಇದೆ.
ಅಲ್ರಿ, ಎಷ್ಟು ಸ್ಟಾಕ್ ಯಾವ ಬರಲ್ಲ.
ಹ್ಞೂ.
ಆರಿನ್ನ ಹೋಗುತ್ತೆ ಸರ್ ಇನ್ನು.
ಹ್ಞೂ, ಈ ಮಳೆ ಬಂದಾಗ ನೋಡಿ, ಈಗ ಈಗ ಕಿತ್ತೋಗುತ್ತಲ್ಲ, ಈಗ ವೆಹಿಕಲ್ಸ್ ಹೋಗ್ಬಿಟ್ರೆ ಕಿತ್ತೋಗ್ಬಿಡುತ್ತಲ್ಲ. ಹೆಂಗಿರುತ್ತೆ, ಅಕ್ಕಪಕ್ಕ ಗಾಡಿ ಹೊಡೆದ್ಬಿಟ್ರೆ ಕಿತ್ತೋಗುತ್ತೆ.
ಆಮೇಲೆ ಸತೀಶ್ ಜಾರಕಿಹೊಳಿ ಇನ್ನೂ ಮನೆ ನಾನು.
ಜಾಸ್ತಿ ಆಗುತ್ತೆ ಕಳ್ತೈತೆ ಯಾವಾಗ.
ಹೋಲ ಹಂಗಾದ್ರೆ ಈಗ. ಏಯ್, ಇಲ್ಲ, ಈಗ ಬಂದು ಈಗ ಹೋಗ್ಬಿಡಮ್ಮ. ಇಲ್ಲಿ ಹೋಗ್ಬಿಡಮ್ಮ ಈಗ. ಯಾಕ? ಯಾಕ? ಎದಕ್ಕಂತ ಹೇಳ ನಾನು.
ನಿನ್ನ ಅನ್ಕೊಂಬದಲ್ಲ ಬೇಡ.
ಹಾಂ.
ನಿನ್ನ ಅನ್ಕೊಂಬ, ನಾನು ಅನ್ಕೊಂಬೋದು, ನೀನು ಅನ್ಕೊಂಬೋದು ಬೇಡ.
ಎದಕ್ಕಂತ ಹೇಳ ಕೇಳ, ಆಮೇಲೆ ಕೊಟ್ಟು ಬಿಡ ಆತಗ.
ಹಾಂ.